ಮಹಾಲಕ್ಷ್ಮಿ ಚಾನಲ್ಗೆ ಸ್ವಾಗತ. ಈ ಒಂದು ಬೆಂಡೆಕಾಯಿ ಲೋಡಗ ಇದೆಯಲ್ಲ, ಇದಕ್ಕೆ ಬೇರೆ ಹೆಸರು ಏನಿದೆಯೋ ನನಗೆ ಗೊತ್ತಿಲ್ಲ. ನಾವಂತೂ ಇದಕ್ಕೆ ಬೆಂಡೆಕಾಯಿ ಲೋಡಗ ಅಂತಲೇ ಕರಿತೇವೆ. ಇದು ತುಂಬ ಹಳೆಯ ಕಾಲದ ರೆಸಿಪಿ. ನಾನು ತುಂಬ ಕುಟುಂಬದಲ್ಲಿ ಇದ್ದಿದ್ದರಿಂದ ಇದಕ್ಕೆ ಎಲ್ಲರೂ ಲೊಡಗ ಮಾಡಿಬಿಡ್ರಿ ಬೆಂಡೆಕಾಯಿ ಇದ್ದರೆ ಅಂತ ಹೇಳ್ತಾಯಿದ್ರು. ನಾನಿವಾಗ ಇದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸನ್ನೇ ಹೇಳ್ತಾ ಇದ್ದೀನಿ, ನೀವು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳಿದ್ದ ಇಂಗ್ರೀಡಿಯೆಂಟ್ಸನ್ನೇ ಯೂಸ್ ಮಾಡಿ. ಇವಾಗ 250 ಗ್ರಾಮ್ ಬೆಂಡೆಕಾಯಿ ತೊಗೊಳ್ಳೋಣ. ಅದು ಎಳೆದಾಗಿದೆಯೋ ಅಥವಾ ಬಲ್ತಿದೆಯೋ ಅಂತ ನೋಡೋದಕ್ಕೆ ಸ್ವಲ್ಪ ಅದನ್ನು ಈ ಥರ ಮುರಿದು ನೋಡಿ, ಅದನ್ನು ಪಟ್ಟಂತ ಮುರಿದ್ರೆ ಅದು ಎಳೆದಾಗಿದೆ ಅಂತ, ಅದು ಮುರಿಲಿಲ್ಲ ಅಂದರೆ ಬಲ್ತಿದೆ ಅಂತ ಗೊತ್ತಾಗುತ್ತೆ. ಅದು ಕ್ಲೀನಾಗಿ ಮೊದಲೇ ತೊಳೆದಿಟ್ಕೊಳ್ಳಿ. ಇದರೊಟ್ಟಿಗೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ನೆನೆಯೋದಕ್ಕೆ ಹಾಕಿಬಿಡೋಣ ಇವಾಗಲೇ, ಅಂದರೆ ಎಲ್ಲ ರೆಡಿ ಆಗೋದ್ರೊಳಗೆ ಹುಣಸೆ ಹಣ್ಣು ನೆನೆದಿರುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಕಟ್ ಮಾಡಿರುವಂತಹ ಒಂದು ಬೆಂಡೆಕಾಯನ್ನು ಸ್ವಲ್ಪ ಆಯಿಲ್ ಹಾಕಿದಂಥ ಹಂಚಿಗೆ ಹಾಕಿ ನಾನು ಸ್ವಲ್ಪ ಹುರಿತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಅಂಟಂಟು ಥರ ಬರೋದಿಲ್ಲ, ಚೆನ್ನಾಗಿ ಬರುತ್ತೆ. ಇಲ್ಲಿ ಮೇನಾಗಿ ತಿಳಿಬೇಕಾಗಿರೋದು ಏನಂದರೆ ಈ ಒಂದು ಬೆಂಡೆಕಾಯನ್ನು ಹುರಿಯೋದ್ರಲ್ಲೇ ಇರೋದು ಈ ಒಂದು ರೆಸಿಪಿಯ ಸೀಕ್ರೆಟ್ ಅಂತ ಹೇಳ್ಬೋದು. ಈ ಥರ ಚೆನ್ನಾಗಿ ಅದು ಒತ್ತೋ ಥರ ಹುರಿಬೇಕಾಗುತ್ತೆ. ಇನ್ನೇನು ಒತ್ತುತ್ತೋ ಏನೋಪ್ಪ ಅನ್ನೋ ಥರ ಕಾಣ್ತಾ ಇರ್ತದೆ ಕಪ್ಪಿಗೆ, ಆ ಥರ ಹುರ್ಕೊಳ್ಳಿ ಅಂದ್ರೇ ಈ ಒಂದು ಚೆನ್ನಾಗಿ ಬರುತ್ತೆ ಇದು ಗ್ರೇವಿ. ಈ ಥರ ನೋಡಿ ಎಷ್ಟೊಂದು ಕಪ್ಪಾಗಿದೆ. ಈ ಥರ ಆದ್ರೇ ಅದು ಆಮೇಲೆ ಅದರಲ್ಲಿ ಉಬ್ಬುತ್ತೆ, ಅದು ಸ್ವಲ್ಪ ದಪ್ಪ ಥರ ಆಗುತ್ತೆ ಅದು. ಹಾಗಾಗಿ ಚೆನ್ನಾಗಿ ಈ ಥರ ಹುರ್ಕೊಳ್ಳಿ. ಇವಾಗ ಅದೇ ಹಂಚಲ್ಲಿ ಒಂದು 10-12 ಹಸಿಮೆಣಸಿನ್ಕಾಯಿನ ನಾನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ನಮ್ಮದು, ಹಾಗಾಗಿ ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿ ಯೂಸ್ ಮಾಡಿ. ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಮೆಣಸಿನ್ಕಾಯಿನೇ ಯೂಸ್ ಮಾಡಿ. ಈ ಥರ ಹುರಿದ ತಕ್ಷಣವೇ ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಕರಿಬೇವು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಸ್ವಲ್ಪ ಮುಂದೆ ಮುರಿದ್ಬಿಟ್ಟು ಹಾಕೊಳ್ಳಿ, ಇಲ್ಲದೆ ಹೋದರೆ ಸಿಡಿಯುತ್ತೆ ಅದು. ಈ ಥರ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ನಂತರ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಹೀಗೆ ಸ್ವಲ್ಪ ಉಪ್ಪು ಹಾಕಿ ತರಿತರಿಯಾಗಿ ರುಬ್ಕೊಂಡ್ಬಿಡೋಣ. ಈ ಒಂದು ಹಸಿರು ಮೆಣಸಿನ್ಕಾಯಿ ಬದಲಾಗಿ ಒಣ ಖಾರದ ಪುಡಿನ ನಾವು ಯೂಸ್ ಮಾಡಬಹುದಾ ಅಂತ ನೀವು ಕೇಳ್ಬೋದು. ಯೂಸ್ ಮಾಡಬೇಡಿ, ಚೆನ್ನಾಗಿ ಬರೋದಿಲ್ಲ. ಹಸಿರು ಮೆಣಸಿನ್ಕಾಯಿಯನ್ನೇ ಇದಕ್ಕೆ ನೀವು ಯೂಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಹಸಿ ಕೊತ್ತಂಬರಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಜೋಳದ ಹಿಟ್ಟಿದು, ಇದೇನು ರೊಟ್ಟಿ ಮಾಡ್ತೀವಲ್ಲ ಆ ಜೋಳ ಇದು. ಮತ್ತು ಯಾವುದೇ ಹಸಿ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದು ಇದಕ್ಕೆ ಸೆಟ್ ಆಗೋದಿಲ್ಲ. ನಿಮಗೆ ನೆನಪಿರಲಿ, ರೊಟ್ಟೆ ಮಾಡ್ತೀವಲ್ಲ, ರೊಟ್ಟೆ ಮಾಡುವಂಥ ಜೋಳದ ಹಿಟ್ಟೆ ಇದಕ್ಕೆ ಹಾಕಬೇಕಾಗುತ್ತೆ ನಾವು. ಈ ಥರ ಗಂಟುಗಳು ಇಲ್ಲದೆ ಇರೋ ಥರ ಕಲಿಸ್ಕೊಂಬಿಡಿ. ಇದು ನೀರಾಗಿ ಮಾಡ್ಕೊಳ್ಳಿ, ಗಟ್ಟಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ನೀರಿರಲಿ ಇದು. ಇದು ಒಂದು ಕಡೆ ಇಟ್ಕೊಂಡ್ಬಿಡೋಣ. ಇವಾಗ ಎಣ್ಣೆ ಬಿಸಿ ಬಿಸಿ ಮಾಡಲು ಇಟ್ಟಿದ್ದೆ ನಾನು. ಜೀರಿಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಹಾಕಿದ ನಂತರ ಇದಕ್ಕೆ ಒಂದು ಈರುಳ್ಳಿ ಹಾಕೋಣ, ಕಟ್ ಮಾಡಿದಂಥ ಈರುಳ್ಳಿ. ಈರುಳ್ಳಿ ಕೆಂಪಗಾಗೋದು ಬೇಡ, ಸ್ವಲ್ಪ ಇದು ಆಗಿರಲಿ ಅಷ್ಟೇ, ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಸಾಕು. ಇವಾಗಲೇ ಇದಕ್ಕೆ ಒಂದೆರಡು ಎಲೆ ಕರಿಬೇವು ಹಾಕೊಳ್ಳೋಣ. ಇದು ನಾನು 250 ಗ್ರಾಮ್ ಬೆಂಡೆಕಾಯಿಗೆ ಮಾಡ್ತಾ ಇರೋದು.
ಇವಾಗ ಆ ಹುಣಸೆಹಣ್ಣು ಏನಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಹುಣಸೆಹಣ್ಣು ಸೇರಿಸ್ಕೊಳ್ಳಿ. ಈ ಥರ ಸ್ವಲ್ಪ ಫ್ರೈ ಆದ ತಕ್ಷಣವೇ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು, ಸ್ವಲ್ಪ ಕಡಿಮೆನೇ ಇರಲಿ, ಅಷ್ಟು ಹಾಕ್ಕೊಳ್ಳಿ ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪಾದರೆ ಸಾಕಾಗುತ್ತೆ. ಒಂದು ದೊಡ್ಡದಾದಂಥ ಈರುಳ್ಳಿ ತೊಗೊಂಡಿದ್ದೆ ನಾನು. ಇವಾಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬೆಲ್ಲನೇ ಸೇರಿಸ್ಬೇಕಾಗುತ್ತೆ. ಬೆಲ್ಲದ ಬದಲು ಸಕ್ಕರೆ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಬೇಡ, ಬೆಲ್ಲನೇ ಹಾಕಿ. ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಇರಲಿ, ಅಂದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪನೇ, ಮತ್ತು ಜಾಸ್ತಿ ಅಲ್ಲ, ಸ್ವಲ್ಪ ಬೆಲ್ಲ ಇರಬೇಕದು, ಆ ಥರ ಸ್ವೀಟ್ ಸ್ವೀಟ್ ಥರ ಅನ್ನಿಸ್ಬೇಕದು. ಇವಾಗ ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಇದು ಹಳ್ಳಿ ಆಗಿರೋದ್ರಿಂದ ಈ ಶ್ರಾವಣದಲ್ಲಿ ಸಾಂಗ್ ಹಾಕಿರ್ತಾರೆ ದೇವರ ಗುಡಿಯಲ್ಲಿ, ಅದನ್ನು ಇದರಲ್ಲಿ ಕವರ್ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಹಾಗಾಗಿ ಯಾರೂ ಏನೂ ತಿಳ್ಕೊಬೇಡಿ. ಆ ಒಂದು ಮಿಶ್ರಣವನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಆ ಹಿಟ್ಟೇನಿತ್ತಲ್ಲ, ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಇವಾಗಲೇ ಇದಕ್ಕೆ ಸೇರಿಸ್ಕೊಂಡು ಬಿಡೋಣ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇದು ನಂತರ ಗಟ್ಟಿಯ ಥರ ಬರುತ್ತೆ ಇದು, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಇರಲಿ. ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇವಾಗಲೇ ಉಪ್ಪು ಸರಿಯಾಗಿದೆಯೋ ಇಲ್ವೋ ನೋಡ್ಕೊಳ್ಳಿ. ಸ್ವಲ್ಪ ಮೆಣಸಿನ್ಕಾಯಿ ಮಾತ್ರ ಖಾರವಾಗಿರೋದನ್ನೇ ತೊಗೊಳ್ಳಿ. ನಾನು ಇನ್ನೂ ಸ್ವಲ್ಪ ಉಪ್ಪು ಹಾಕಿದೆ. ಮೆಣಸಿನ್ಕಾಯಿ ಖಾರ ಜಾಸ್ತಿ ಇರಬೇಕಂತ ಒಂದು ಮೆಣಸಿನ್ಕಾಯನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥರ ಅದು ಕುದೀತಾ ಇರುವಾಗಲೇ ಹುರಿದಂತಹ ಒಂದು ಬೆಂಡೆಕಾಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ. ನೀವು ಅನೇಕ ತರಹದ ಒಂದು ನಮ್ಮ ಹಿರಿಯರು ಇರ್ಬೋದು, ನಾನು ಮಾಡುವಂಥ ಎಲ್ಲವನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಇವಾಗ ಇದನ್ನು ಇದರೊಳಗೆ ಸೇರಿಸ್ಬಿಡಿ, ಚೆನ್ನಾಗಿರುತ್ತೆ. ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಒಂದು ಸಲ ಟ್ರೈ ಮಾಡಿ. ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಅಂದರೆ, ಈ ಬೆಂಡೆಕಾಯಿ ಏನು ಮಾಡಿರ್ತೀವಲ್ಲ, ಅವಾಗ ಮೂಲಂಗಿ ತಿನ್ನಬಾರ್ದಂತೆ. ಮೂಲಂಗಿ ಬೆಂಡೆಕಾಯಿ ಎಟ್ ಅ ಟೈಮ್ ಯಾರೂ ತಿನ್ನಬೇಡಿ, ಮಕ್ಕಳಿಗೂ ಕೂಡ ಕೊಡಬೇಡಿ. ಅದು ಒಂಥರ ವಿಷ ಆಗುತ್ತಂತೆ ಹೊಟ್ಟೆಯಲ್ಲಿ. ಹಾಗಾಗಿ ನಿಮಗೆ ನೆನಪಿರಲಿ, ಮೂಲಂಗಿ ಜೊತೆಗೆ ಯಾವತ್ತೂ ಬೆಂಡೆಕಾಯಿ ತಿನ್ನೋಕ್ಕೇ ಹೋಗಬೇಡಿ, ಯಾರಿಗೂ ಕೊಡೋದಕ್ಕೂ ಕೂಡ ಹೋಗಬೇಡಿ. ಬೆಂಡೆಕಾಯಿ ತಂದಾಗೆಲ್ಲ ಅದನ್ನು ನೈಟ್ ನೀರಲ್ಲಿ ಹಾಕಿಬಿಡಿ ಒಂದೆರಡು. ಬೆಳಗ್ಗೆ ಎದ್ದು ಆ ನೀರನ್ನು ಕುಡೀರಿ. ಅದರಿಂದ BP sugar ಖಂಡಿತವಾಗ್ಲೂ ಕಂಟ್ರೋಲಿಗೆ ಬರುತ್ತೆ. ವಾರದಲ್ಲಿ ಒಮ್ಮೆ ಆದರೂ ಅಥವಾ ರೆಗ್ಯುಲರ್ ಆದರೂ ಕುಡೀರಿ ಆ ನೀರನ್ನು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆ ಬೆನಿಫಿಟ್ಸ್ ಈ ಒಂದು ಬೆಂಡೆಕಾಯಿಯಿಂದ ಸಿಗುತ್ತೆ ಅಂತ ಹೇಳ್ಬೋದು. ಹೆಲ್ತ್ ಟಿಪ್ಸ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡ್ತೇನೆ.